ನಮಸ್ಕಾರ. ಮಂಗಳೂರಿನ ಕುಡುಪು ಬಳಿ ನಡೆದ ಗುಂಪು ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೃತ ವ್ಯಕ್ತಿ ಪಾಕ್ ಪರ ಘೋಷಣೆ ಕೂಗಿದ್ದರ ಬಗ್ಗೆ ಯಾವುದೇ ಸಾಕ್ಷಿ ಸಿಕ್ಕಿಲ್ಲ, ಹಾಗಾಗಿ ನಿರ್ದಿಷ್ಟ ಕಾರಣ ಗೊತ್ತಾಗಿಲ್ಲ ಅಂತ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ತಿಳಿಸಿದ್ದಾರೆ.
ಅದು ಇನ್ನೂ ನಮಗೆ ಸರಿಯಾಗಿ ಐ ವಿಟ್ನೆಸ್ಗಳು ಸಿಕ್ಕಿಲ್ಲ that who can substantiate ಯಾವ ಕಾರಣದಿಂದ ಈ ಘಟನೆ ಸ್ಟಾರ್ಟ್ ಆಯಿತು. ಯಾಕೆಂದರೆ ಅಕ್ಯೂಸ್ಗಳು ಮತ್ತು ವಿಟ್ನೆಸ್ಗಳು ಹೇಳ್ತಾರೆ ದಟ್ ಅವರು ಒಬ್ಬನಿಗೆ ನೋಡಿದ್ರು ದಟ್ ಅವರು ಹೊಡಿತಾ ಇದ್ರು ಈ ಅಶ್ರಫ್ಗೆ. ಬೇರೆಯವರು ಹರ್ಡ್ ಮೆಂಟಾಲಿಟಿ ಪ್ರಕಾರ ಅವ್ರಿಗೆ ಜಾಯಿನ್ ಮಾಡಿದ್ದಾರೆ. ಬಟ್ ಯಾಕೆ ಹೊಡಿತಾ ಇದ್ರು ಸಚಿನ್ ಅವ್ರು ಯಾರಿಗೆ ಸರಿಯಾಗಿ ಗೊತ್ತಿರಲಿಲ್ಲ. ಬಟ್ ಅವರು ತಮ್ಮ ಫ್ರೆಂಡ್ಗೆ ಸಪೋರ್ಟ್ ಮಾಡಲಿಕ್ಕೆ ಅವ್ರಿಗೆ ಹೊಡಿಯೋದು ಸ್ಟಾರ್ಟ್ ಮಾಡಿದ್ರು. ಬಟ್ ಆದರೆ ಕೆಲವು ರೀಸನ್ಸ್ ಮೀಡಿಯಾದಲ್ಲಿ ಹೋರಾಡ್ತಾ ಇದೆ, ಇನ್ನೂ ಅದ್ರ ಬಗ್ಗೆ ನಮಗೆ ನಿರ್ದಿಷ್ಟವಾಗಿ ಸಾಕ್ಷಿಗಳು ಇನ್ನೂ ಸಿಕ್ಕಿಲ್ಲ.
ಗುರುವಾರ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಕುಡುಪು ಗುಂಪು ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ತೋರಿದ ಮೂವರು ಪೊಲೀಸರನ್ನ ಅಮಾನತು ಮಾಡಲಾಗಿದೆ. ಸ್ಥಳೀಯ ಪೊಲೀಸರು ಮೊದಲು ಅಸಹಜ ಸಾವು ಅಂತ ಪ್ರಕರಣ ದಾಖಲು ಮಾಡಿದರು. ತನಿಖೆಯನ್ನ ನಡೆಸಿದ ನಂತರ ಇದು ಕೊಲೆ ಅಂತ ದೃಢಪಟ್ಟಿದೆ. ಮೂವರು ಪೊಲೀಸರನ್ನ ಕರ್ತವ್ಯದಲ್ಲಿ ಲೋಪದ ಆರೋಪದಡಿ ಅಮಾನತು ಮಾಡಲಾಗಿದೆ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ಕರ್ತವ್ಯ ಲೋಪದ ಮೇರೆಗೆ ಮಂಗಳೂರು ಗ್ರಾಮಾಂತರ ಠಾಣೆ inspector Shivakumar, head constable Chandrappi, constable Yallalinga ಈ ಮೂವರನ್ನು ಕೂಡ ಅಮಾನತು ಮಾಡಲಾಗಿದೆ. ಪ್ರಕರಣದ ಬಗ್ಗೆ ತನಿಖೆಯನ್ನ ಮುಂದುವರಿಸ್ತಾ ಇದ್ದೀವಿ. ಉತ್ತರ ಕನ್ನಡ ಜಿಲ್ಲೆಯಿಂದ ಒಬ್ಬ ಆರೋಪಿಯನ್ನ ಗುರುವಾರ ಬಂಧನ ಮಾಡಿದ್ದೀವಿ. ಒಟ್ಟು ಈಗಾಗಲೇ ಇಪ್ಪತ್ತು ಮಂದಿಯನ್ನ ಬಂಧಿಸಲಾಗಿದೆ. ತಲೆಮರೆಸಿಕೊಂಡವರ ಹುಡುಕಾಟವನ್ನ ನಡೆಸ್ತಾ ಇದ್ದೀವಿ. ಘಟನಾ ಸ್ಥಳದಲ್ಲಿದ್ದ ಹದಿನೈದು ಜನರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಗುಂಪು ಹತ್ಯೆಗೆ ಏನು ಕಾರಣ ಅಂತ ಕಮಿಷನರ್ ಅವರಲ್ಲಿ ಪತ್ರಕರ್ತರೊಬ್ರು ಕೇಳಿದಾಗ ನಿರ್ದಿಷ್ಟ ಕಾರಣ ಸಿಕ್ಕಿಲ್ಲ, ಈ ಬಗ್ಗೆ ಕಣ್ಣಾರೆ ಕಂಡಿರೋ ಸಾಕ್ಷಿಗಳು ಈವರೆಗೂ ಕೂಡ ಸಿಕ್ಕಿಲ್ಲ. ಸದ್ಯ ಆರೋಪಿಗಳು ಹಾಗೂ ಕೆಲವು ಸಾಕ್ಷಿಗಳು ನೀಡಿರೋ ಹೇಳಿಕೆಯ ಪ್ರಕಾರ ಸಚಿನ್ ಅವರು ಮೊದಲು ಅಶ್ರಫ್ಗೆ ಯಾಕೆ ಹೊಡಿತಾ ಇದ್ರು ಅನ್ನೋ ಬಗ್ಗೆ ಮಾಹಿತಿ ಇಲ್ಲ, ನನ್ನ ಸ್ನೇಹಿತ ಒಬ್ಬನಿಗೆ ಹೊಡಿತಾ ಇದ್ದಾನೆ ಅಂತ ಅವರು ಕೂಡ ಗುಂಪಿನಲ್ಲಿ ಸೇರಿ ಹೊಡೆದಿದ್ದಾರೆ. ಮಾಧ್ಯಮಗಳಲ್ಲಿ ಕೆಲವೊಂದು ಕಾರಣಗಳನ್ನ ಉಲ್ಲೇಖಿಸಿ ಮಾಹಿತಿ ಹರಿದಾಡ್ತಾ ಇದೆ, ಅದ್ರ ಬಗ್ಗೆ ನಮಗೆ ಇನ್ನೂ ಕೂಡ ಸಾಕ್ಷಿಗಳು ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಇನ್ನು ತಲೆಮರೆಸಿಕೊಂಡಿರೋ ಆರೋಪಿಗಳನ್ನ ಪತ್ತೆ ಹಚ್ಚುತ್ತೇವೆ, ಪ್ರಕರಣದಲ್ಲಿ ಶಾಮೀಲಾದವರ ಬಗ್ಗೆ ತನಿಖೆ ಮುಂದುವರೆದಿದೆ ಅಂತ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಈ ಪ್ರಕರಣದಲ್ಲಿ ಇದುವರೆಗಿನ ಎಲ್ಲ ಬೆಳವಣಿಗೆಗಳನ್ನ ನೋಡಿದಾಗ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯ ಬೆನ್ನಲ್ಲೇ ಮಂಗಳೂರಿನಲ್ಲಿ ನಡೆದ ಈ ಗುಂಪು ಹತ್ಯೆಯಂತಹ ಅಮಾನುಷ ಕೃತ್ಯಕ್ಕೆ ಕೋಮು ದ್ವೇಷ ಅಲ್ಲದೆ ಮತ್ತೇನು ಕಾರಣ ಅಲ್ಲ. BJP ಸಂಘ ಪರಿವಾರದ ಮುಖಂಡರು, ನಾಯಕರುಗಳು ಧರ್ಮಾಂಧತೆಯಿಂದ ಮಾಡೋ ಭಾಷಣಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಸಮುದಾಯವನ್ನ ಗುರಿಯಾಗಿಸ್ಕೊಂಡು ಪ್ರತೀಕಾರವನ್ನ ಬಯಸಿಕೊಡ್ತಾ ಇರೋ ಕರೆ, ಹಾಕಲ್ಪಡ್ತಾ ಇರೋ ಪೋಸ್ಟ್ಗಳಿಂದ ಪ್ರಚೋದನೆಗೊಂಡು ನಡೆದಿರೋ ಹತ್ಯೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸುತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಕರ್ನಾಟಕವನ್ನ ಕೋಮು ದ್ವೇಷ, ಮಾಬ್ ಲಿಂಚಿಂಗ್ ವ್ಯಾಪಕವಾಗಿ ನಡೆಯೋ ಸ್ಥಳ ಆಗದಂತೆ ಎಚ್ಚರ ವಹಿಸಬೇಕಾದ ಸಂದರ್ಭ ಇದಾಗಿದೆ. ಇದು ಅಮಾಯಕ ಮುಸ್ಲಿಂ ವಲಸೆ ಕಾರ್ಮಿಕ ಅಶ್ರಫ್ ಹತ್ಯೆಗೆನೆ ಕೊನೆ ಆಗಬೇಕು. ಕರ್ನಾಟಕವನ್ನ ಕೋಮು ಸಾಮರಸ್ಯದ ನಾಡಾಗಿನೇ ಉಳಿಸೋ ಪ್ರಾಮಾಣಿಕ ಪ್ರಯತ್ನವನ್ನ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಬದ್ಧತೆಯಿಂದ ಮಾಡಬೇಕಾಗಿದೆ. ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.